S ವಿಶಾಲವಾದ ವೇದಿಕೆ, ಜಗಮಗಿಸುತ್ತಿದ್ದ ವಿದ್ಯುತ್ ದೀಪ, ಅಗೋರಿ, ಪ್ರಾಣಿ ಪಕ್ಷಿ ಸೇರಿದಂತೆ ವಿವಿಧ ವೇಷಭೂಷಣ ತೊಟ್ಟಿದ್ದ ಪುಟಾಣಿಗಳು, ಮಕ್ಕಳ ಡ್ಯಾನ್ಸ್ ಮತ್ತು ಮನರಂಜನಾ ಕಾರ್ಯಕ್ರಮ ನೋಡಲು ಕಿಕ್ಕಿರಿದು ನೆರೆದಿದ್ದ ಜನ, ಸಿನಿಮಾ ಹಾಡುಗಳಿಗೆ ವಿದ್ಯಾರ್ಥಿಗಳಿಂದ ಹೊರಬಂದ ಸುಮಧುರವಾದ ಸ್ಟೆಪ್ಸ್ಗೆ ಜೋಶ್ ತುಂಬುತ್ತಾ ಖುಷಿಪಟ್ಟು ಧನ್ಯತರಾದ ಶಿಕ್ಷಕರು ಮತ್ತು ನೂರಾರು ಪೋಷಕರು. ಇದು ಮೈಸೂರು ಜಿಲ್ಲೆ ನಂಜನಗೂಡು ಪಟ್ಟಣದ ಪ್ರತಿಷ್ಠಿತ ಶಾಲೆಗಳಲ್ಲೊಂದಾದ ವಿಸ್ಡಮ್ ಶಾಲೆಯ ಸಂಭ್ರಮ ಸಡಗರ. ಪಟ್ಟಣದ ಶ್ರೀ ಕಮಲಮ್ಮ ಗುರುಮಲ್ಲಪ್ಪ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಶಾಲೆಯ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಹುಬ್ಬೇರುವಂತೆ ಮಾಡ್ತು. ಸದಾ ಪಾಠ ಪ್ರವಚನ ಅಂತ ಬ್ಯುಸಿ ಇರ್ತಿದ್ದ ಮಕ್ಕಳ ಮುಖದಲ್ಲಿ ಏನೋ ಒಂಥರ ಮಂದಹಾಸ. ವಿವಿಧ ವೇಷಭೂಷಣ ತೊಟ್ಟು ವೇದಿಕೆ ಮೇಲೆ ತಮ್ಮಲ್ಲಿನ ಪ್ರತಿಭೆಯನ್ನ ಅನಾವರಣ ಪಡಿಸುತ್ತಿದ್ರೆ ಇದನ್ನು ನೋಡುತ್ತಿದ್ದ ಪೋಷಕರು ಮತ್ತು ಶಿಕ್ಷಕರ ಮುಖದಲ್ಲಿ ಖುಷಿಯೋ ಖುಷಿ. ಹಲವು ಗಂಟೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷೆ ಮಂಗಳ ಸೋಮಶೇಖರ್, ಚೇರ್ಮನ್ ಮಂಜುನಾಥ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಶಾಲಾ ಮುಖ್ಯಸ್ಥ ಮಂಜುನಾಥ್ ಮಾತನಾಡಿ, ವಿದ್ಯಾರ್ಥಿಗಳು, ಪೋಷಕರು ಮತ್ತು ಶಿಕ್ಷಕ ವೃಂದಕ್ಕೆ ಕೆಲವೊಂದು ಉಪಯುಕ್ತ ಮಾತುಗಳನ್ನು ಆಡಿ ಕಾರ್ಯಕ್ರಮಕ್ಕೆ ಶುಭ ಕೋರಿದ್ರು.
ಟ್ಯಾಲಿ ಅಂತ ಒಂದು ಇದೆ ಅಂತ ಗೊತ್ತಾಗಿದೆ ಇಪ್ಪತ್ತೈದು ವರ್ಷಕ್ಕೆ. ಆದ್ರೆ ಮಕ್ಕಳಿಗೆ ಈಗ್ಲೇನೆ ಅದು ಗೊತ್ತಾಗ್ತಾ ಇದೆ, ಟ್ಯಾಲಿ ಅಂತ ಇದೆ, ಅದನ್ನ ಹೆಂಗೆ ಎಂಟ್ರಿ ಮಾಡಬೇಕು, ಕ್ರೆಡಿಟ್ ಅಂದ್ರೆ ಏನು, ಡೆಬಿಟ್ ಅಂದ್ರೆ ಏನು, ಪ್ರತಿಯೊಂದೂ ಮಕ್ಕಳಿಗೆ ಈಗ್ಲಿಂದನೇ ಗೊತ್ತಾಗ್ತಾ ಇದೆ. ಅದ್ರ ಜೊತೆಗೆ ಟ್ರಾನ್ಸ್ಪೋರ್ಟ್ ಅಷ್ಟೇ, ಮಕ್ಕಳೇನೆ ಅಟೆಂಡೆನ್ಸ್ ಹಾಕೋದ್ರಿಂದ ಹಿಡಿದು ಯಾರ್ಯಾರು ಬಂದಿದ್ದಾರೆ ಬಂದಿಲ್ಲ ಅಂತ ಹಿಡಿದು ಎಲ್ಲ ಮಕ್ಕಳನ್ನೇ ಮಾಡೋದು. ಈಗ ರಿಸೋರ್ಸ್ ಅಂತ ಹೇಳ್ತೀವಿ, ಟೀಚರ್ಸ್ಗೆ ಏನ್ ರಿಸೋರ್ಸ್, ನಮ್ಮಲ್ಲಿ ಒಂದು ಸ್ಟೋರ್ ರೂಮ್ ಅಂತ ಮಾಡಿದ್ವಿ. ಆ ಸ್ಟೋರ್ ರೂಮ್ ಅಲ್ಲಿ ಆಡಿಟ್ ಮಾಡೋದ್ರಿಂದ ಹಿಡಿದು ಎಷ್ಟೆಷ್ಟು ಮೆಟೀರಿಯಲ್ಸ್ ಬೇಕು ಅಂತ ಎಲ್ಲನೂ ಅದನ್ನ ಮಕ್ಕಳೇ ಮಾಡೋ ಅಂಥದ್ದು. ಸೊ ಇದು what we call it as twenty first century skills. So ಈ ಸ್ಕಿಲ್ಸ್ ನ ನಾವು ಮಕ್ಕಳಲ್ಲಿ ಬೆಳೆಸೋದಕ್ಕೆ.